ರೌಂಡ್ಸ್ ಹಾಕ್ತಾ ಇದ್ದಾರೆ ಅಪಾರ್ಟ್ಮೆಂಟ್ಗಳು.
ಶುರು ಮಾಡ್ತಾ ಇದ್ದೀರಲ್ಲ ಸರ್.
ನೋಡಪ್ಪ, ರಾಜರಾಜೇಶ್ವರಿ ನಗರ ಅಂತ ಹೆಸರಿದೆ. ದೇವರು ಅಲ್ಲಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಆ ದೇವರ ಸನ್ನಿಧಿಗೆ ಹೋಗಿ ಒಂದು ಕೈ ಮುಗಿಬೇಕು. ಸೊ ನನಗೆ ನಂಬಿಕೆ ಇದೆ, ರಾಜನಗರ ರಾಜರಾಜೇಶ್ವರಿ ನಗರದಲ್ಲಿ ಜನ ಭಾಳ ಕಡಿಮೆ ಅಂತರದಿಂದ ನಮ್ಮ ಅಭ್ಯರ್ಥಿ ಸೋತರು. ಈಗ ಒಂದು ದೊಡ್ಡ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಹೊರಟಿದ್ದಾರೆ. ಜನಕ್ಕೆ ಅರ್ಥ ಆಗಿದೆ. ಡಿ.ಕೆ. ಸುರೇಶ್ ಅವರು ಕೊರೋನಾ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಕ್ರಮ ಬಹುಶಃ ಈ ದೇಶದ ಯಾವುದೇ ಪಾರ್ಲಿಮೆಂಟ್ ಮೆಂಬರ್ ಇಲ್ಲ ಯಾವುದೇ ನಾಯಕರು ಯಾರು ಕೂಡ ಅವರು ತೋರಿಸಂಥ ಹೃದಯವಂತಿಕೆ, ಶ್ರಮ, ಆಮೇಲೆ ಮಾನವೀಯತೆ. ನನ್ನ ತಮ್ಮ ಅನ್ನೋದು ಒಂದು ಕಡೆ ಸೈಡ್ಗಿಡಿ, you go to the flashback. ನೀವು ಮಾಧ್ಯಮದವ್ರಿಗೆ ನಿಮ್ಗೇನಾದ್ರು ನಂಬಿಕೆ ಇದ್ದರೆ, ಉಪಕಾರ ಸ್ಮರಣೆ ಅನ್ನೋದಿದ್ದರೆ, ಯಾವ ಲೀಡ್ರು ಮನೆಯಿಂದ ಈಚೆ ಬರಲಿಲ್ಲ. ಈಗ ನಮ್ಮ ಕುಮಾರಣ್ಣ ಹೇಳ್ತಾರಲ್ಲ, ಮನೆಯಿಂದ ಈಚೆನೇ ಬರಲಿಲ್ಲ ಯಾರು, ಮನೆಯಿಂದ ಯಾವ ಸಂಸತ್ ಸದಸ್ಯರು ಬರಲಿಲ್ಲ. ನಾನು ಹಿಂದೆ ಹೇಳಿದ್ದೀನಿ, ಪಾಪ MP ಸತ್ತೋಗಿದ್ದರು ನಮ್ಮ ಮಿನಿಸ್ಟ್ರು, ಅವನ ಬಾಡಿನೂ ಕೊಡಲಿಲ್ಲ. ಆದರೆ ಡಿ.ಕೆ. ಸುರೇಶ್ ಅವರು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಭೇಟಿ ಮಾಡಿ ಔಷಧಿ ಕೊಡಿಸೋದಲ್ಲದೆ, ಸ್ಯಾನಿಟೈಸರ್ ಕೊಡಿಸೋದಲ್ಲದೆ, ಪ್ರತಿ ಮನೆ ಮನೆಗೂ ಕೂಡ ಔಷಧಿನ ಟ್ಯಾಬ್ಲೆಟ್ನ ಹಂಚಿದ್ದಾರೆ. ಹೊರಗಡೆಯಿಂದ ತರಿಸಿ, ಹೊರಗಡೆ ರಾಜ್ಯದಿಂದ ಬೇರೆ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡಿ ಪಾಪ ಸ್ಯಾನಿಟೈಸರ್ ಮನೆ ಮನೆಗೆ ಕೊಟ್ಟಿದ್ದಾರೆ. ಆರಪ್ಪ ಹಣ್ಣು ತರಕಾರಿ ಬೆಲೆ ನಿಯಂತ್ರಣ ಮಾಡಬೇಕು, ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ.